Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಈ ಹಿಂದೆ ಕೊಡಗಿನ ಯುವಕ ಯುವತಿಯರು ಅಥವಾ ವಿದ್ಯಾಪ್ರೇಮಿಗಳು ಒಂದು ಲಾ ಎಜುಕೇಷನನ್ನು, ಕಾನೂನು ಪದವಿಯನ್ನು ಪಡಿಬೇಕು ಅಂಥೇಳಿ ಅವರು ನಿರ್ಧರಿಸಿದಾಗ ದೂರದ ಮಂಗಳೂರು, ಸುಳ್ಯ, ಮೈಸೂರು, ಬ್ಯಾಂಗ್ಳೂರು, ಮೆಡ್ರಾಸ್ಗೆ ಹೋಗಬೇಕಿತ್ತು. ಆದರೆ ಈಗ ನಮ್ಮ ಮನೆಯ ಬಾಗಿಲಲ್ಲೇ ಏನು ಯುವಕ ಯುವತಿಯರಿಗೆ ಲಾ ವ್ಯಾಸಂಗ ಮಾಡುವುದಕ್ಕೆ, ಕಾನೂನು ಪದವಿಯನ್ನು ಪಡೆಯುವುದಕ್ಕೆ ಆಸ್ಪದವನ್ನು ಮಾಡಿಕೊಟ್ಟಿದ್ದಾರೆ. ಕಾಲೇಜುಗಳ ಏನು ಪ್ರಬಲ ಸ್ಪರ್ಧೆ ಇರ್ಬೋದು, ಆರ್ಥಿಕ ಮುಗ್ಗಟ್ಟು ಇರ್ಬೋದು, ಸರ್ಕಾರದ ಕಾನೂನಿನ ತೊಡಕಿರ್ಬೋದು, ಇದೆಲ್ಲದರನ್ನ ಮೆಟ್ಟಿ ನಿಂತು ಕಾವೇರಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಒಂದು ದಿಟ್ಟ ಹೆಜ್ಜೆಯನ್ನು ತಗೊಂಡಿದೆ. ನಮ್ಮ ಅದಕ್ಕೆ ಮೊದಲು ಹೇಳ್ತಾ ಇದ್ರು, ಕಾವೇರಿ ಕಾಲೇಜಿನ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಅದರ ಎಲ್ಲ ಶಿಸ್ತು ಮತ್ತು ಇಂಟೇಕನ್ನು ನೋಡಿದರೆ ಇದು ಒಂದು ಕಾವೇರಿ ಯೂನಿವರ್ಸಿಟಿ ಆಗೋದಕ್ಕೆ ಎಲ್ಲ ಅರ್ಹತೆ ಪಡೆದಿದೆ ಅಂತೇಳಿ.
ಪ್ರಿಯ ವೀಕ್ಷಕರೇ, ಇವತ್ತು ನಮಗೆ ಸ್ಪೆಷಲ್ ಗೆಸ್ಟ್ನಲ್ಲಿ ಇಟ್ಟಿರ ಬಿದ್ದಪ್ಪನವರಿದ್ದಾರೆ. ಆ, ನಿವೃತ್ತ ಪ್ರಾಂಶುಪಾಲರು, ಜೊತೆಗೆ ಪ್ರೊಫೆಸರ್ ಆಗಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಆ, ಮುಖ್ಯವಾಗಿ ಪ್ರತಿಷ್ಠಿತ ಕಾವೇರಿ ವಿದ್ಯಾಸಂಸ್ಥೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಆ, ಯಶಸ್ವಿ ಕಾರ್ಯಕ್ರಮಗಳು ಕೂಡ ನಡೆದಿದೆ ತಮ್ಮ ಅವಧಿಯಲ್ಲಿ. ಸರ್, ಇವತ್ತು ಕೊಡಗಿಗೆ ಕಾವೇರಿ ಎಜುಕೇಷನ್ ಸೊಸೈಟಿ ಸಂಸ್ಥೆ ಲಾ ಕಾಲೇಜಿನ ತರೋದ್ರ ಮೂಲಕ ಕೊಡಗಿನ ಇತಿಹಾಸದಲ್ಲಿ ಕಾವೇರಿ ಕಾಲೇಜಿಗೆ ಒಂದು ಗರಿ ಎಕ್ಸ್ಟ್ರಾ ಬರ್ತಾ ಇದೆ. ಇವತ್ತು ಎಷ್ಟು ಖುಷಿ ಇದೆ ಸರ್, ತಾವು ಆ ಸಂಸ್ಥೆಯಲ್ಲೆಲ್ಲ ಕೆಲಸ ಮಾಡಿದವರು, ಎಷ್ಟು ಖುಷಿ ಆಗುತ್ತೆ ಅಂತೇಳಿ?
ಭಾಳಷ್ಟು ಸಂತೋಷದ ಸಮಾಚಾರ. ಕಾವೇರಿ ವಿದ್ಯಾಸಂಸ್ಥೆಯವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದ್ದಾರೆ. ಕಾವೇರಿ ಇನ್ಸ್ಟಿಟ್ಯೂಟ್ ಆಫ್ ಲಾ ಅಥವಾ ಕಾವೇರಿ ಕಾಲೇಜು ವಿರಾಜಪೇಟೆಯಲ್ಲಿ ಒಂದು ಲಾ ಕಾಲೇಜನ್ನು ಪ್ರಾರಂಭಿಸುವುದರ ಮೂಲಕ. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ತುಂಬ ಮನಸ್ಸಿನಿಂದ ಅಭಿನಂದಿಸ್ತೇನೆ. ಕಾರಣ ಇಷ್ಟೇ, ಈ ಹಿಂದೆ ಕೊಡಗಿನ ಯುವಕ ಯುವತಿಯರು ಅಥವಾ ವಿದ್ಯಾಪ್ರೇಮಿಗಳು ಒಂದು ಲಾ ಎಜುಕೇಷನನ್ನು, ಕಾನೂನು ಪದವಿಯನ್ನು ಪಡಿಬೇಕು ಅಂಥೇಳಿ ಅವರು ನಿರ್ಧರಿಸಿದಾಗ ದೂರದ ಮಂಗಳೂರು, ಸುಳ್ಯ, ಮೈಸೂರು, ಬ್ಯಾಂಗ್ಳೂರು, ಮೆಡ್ರಾಸ್ಗೆ ಹೋಗಬೇಕಿತ್ತು. ಆದರೆ ಈಗ ನಮ್ಮ ಮನೆಯ ಬಾಗಿಲಲ್ಲೇ ಏನು ಯುವಕ ಯುವತಿಯರಿಗೆ ಲಾ ವ್ಯಾಸಂಗ ಮಾಡುವುದಕ್ಕೆ, ಕಾನೂನು ಪದವಿಯನ್ನು ಪಡೆಯುವುದಕ್ಕೆ ಆಸ್ಪದವನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗಲೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯೇ. ವಿಶೇಷವಾಗಿ ಕೊಡಗಿನಲ್ಲಿ ಪ್ರಪ್ರಥಮವಾದಂತಹ ಒಂದು ಲಾ ಕಾಲೇಜನ್ನು ಪ್ರಾರಂಭಿಸಿರ್ತಕ್ಕಂಥ ಹೆಗ್ಗಳಿಕೆ ಬೆಂಗಳೂರಿನ ಪ್ರತಿಷ್ಠಿತ ಪ್ರಖ್ಯಾತ ಕೆ ವಿ ವಿ ಎಜುಕೇಷನ್ ಟ್ರಸ್ಟ್ನವರಿಗೆ, ಆ ಕಾವೇರಿ ವಿದ್ಯಾಸಂಸ್ಥೆಗೆ ಸೇರಿರ್ತದೆ.
ಪುನಃ ಮತ್ತೊಮ್ಮೆ ಮಗದೊಮ್ಮೆ ಅವರೆಲ್ಲರಿಗೂ ಈ ಘನ ಕಾರ್ಯಕ್ಕಾಗಿ ನಾನು ಅಭಿನಂದಿಸುತ್ತಿದ್ದೇನೆ.
ಸರ್, ತಾವು ನೋಡಿದಾಗೆ ಸರ್, ಕೊಡಗಿನಲ್ಲಿ ಇಂಜಿನಿಯರಿಂಗ್ ಕಾಲೇಜುಗಳು ಬಂದು, ಬೇರೆ ಬೇರೆ ಕಾಲೇಜುಗಳು ಬಂದು, ಈ ಒಂದು ಲಾ ಕಾಲೇಜಿನ ಕೊರತೆ ಎದ್ದು ಕಾಣ್ತಾ ಇತ್ತು. ಆ ನಿಟ್ಟಿನಲ್ಲಿ ಕಾವೇರಿ ವಿದ್ಯಾಸಂಸ್ಥೆ ಇದೊಂದು ಮಾಡಬೇಕು ಅಂತ ಪ್ರಯತ್ನಗಳಿದೆ ಸರ್.
ಹೌದು ಹೌದು,
ತಾವು ಅಧ್ಯಕ್ಷರಾದ ಅವಧಿಯಲ್ಲಿ ಏನಾದ್ರು ಇದಕ್ಕೊಂದು ಪ್ರಯತ್ನಗಳು ನಡೆದಿತ್ತ ಸರ್ ಈ ಹಿಂದೆ?
ಕಣ್ ಖಂಡಿತ ನಡೆದ ಈ ಚಿಂತನೆ ಮೊದಲೇ ಇತ್ತು. ವಿದ್ಯಾರ್ಥಿಗಳು, ನಾನು ಎರಡು ಕಾಲೇಜಲ್ಲಿ ಪ್ರಾಂಶುಪಾಲನಾಗಿದ್ದಾಗ ಪ್ರವೇಶಾತಿಗೆ ಬರುವಾಗ ಕೆಲವು ವಿದ್ಯಾರ್ಥಿಗಳು ಇಲ್ಲಿಗೆ ಸೇರೋದಿಲ್ಲ, ನಾವು ಬೇರೆ ಕಾಲೇಜಿಗೆ ಸೇರ್ತೇವೆ, ಬೇರೆ ಕಾಲೇಜಿನಲ್ಲಿ ಪದವಿ ಲಾ ಪದವಿಯನ್ನು ಪಡೆಯುವುದಕ್ಕೆ, ಕಾನೂನು ಪದವಿಯನ್ನು ಪಡೆಯುವುದಕ್ಕೆ ನಾವು ಬೇರೆ ಕಡೆ ಹೋಗ್ತೇವೆ ಅಂತ ಹೇಳ್ತಕ್ಕಂಥ ಸಬೂಬನ್ನು ಹೇಳ್ತಾಯಿದ್ರು. ಅದು ಭಾಳಷ್ಟು ವರ್ಷ ನಡೀತಿತ್ತು. ಆ ಕಾರಣದಿಂದ ನಮ್ಮ ಎರಡೂ ಕಾಲೇಜಿಗೂ ವಿದ್ಯಾರ್ಥಿಗಳ ಪ್ರವೇಶಾತಿ ಸ್ವಲ್ಪ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕುಂಠಿತ ಆಗ್ತಾ ಬರ್ತಾಯಿತ್ತು.
ಕುಂಠಿತ ಆಯ್ತಾ ಬರ್ತಾ ಇತ್ತು,
ಅವ್ರನ್ನ ಕೇಳಿದರೆ ಮೈಸೂರಿಗೆ ಹೋಗ್ತೀವಿ, ಬೆಂಗಳೂರಿಗೆ ಹೋಗ್ತೀವಿ, ಚೆನ್ನೈಗೆ ಹೋಗ್ತೀವಿ, ಮಂಗಳೂರು ಸುಳ್ಯಗೆ ಹೋಗ್ತೀವಿ ಅಂತ ಹೇಳಿದರು. ಆದರೆ ಈಗ ನಮ್ಮ ಮನೆ ಬಾಗಿಲಲ್ಲೇ ಅದು ಶ್ರೀಮಂತರು ಇರ್ಬೋದು, ಮಧ್ಯಮ ವರ್ಗದವರು ಇರ್ಬೋದು, ಬಡವರು ಇರ್ಬೋದು, ಕಾರ್ಮಿಕರ ಮಕ್ಕಳಿರ್ಬೋದು, ಹೆಣ್ಣು ಮಕ್ಕಳಿರ್ಬೋದು, ಆಮೇಲೆ ಪದವಿ ಪಡೆದಿರ್ತಕ್ಕಂಥ ಯುವಕ ಯುವತಿಯರು ಇರ್ಬೋದು, ಅವರು ಹೆಚ್ಚಿನ ಈ ಲಾ ಅಧ್ಯಯನಕ್ಕಾಗಿ, ಕಾನೂನು ಅಧ್ಯಯನಕ್ಕಾಗಿ ನಮ್ಮ ಹತ್ತಿರದ ನಮ್ಮ ವಿರಾಜಪೇಟೆ ಕಾವೇರಿ ಕಾಲೇಜಿನಲ್ಲಿ ಈ ಕಾಲೇಜು ಪ್ರಾರಂಭವಾಗಿರುವುದರಿಂದ ಎಲ್ಲರಿಗೂ ಬಹಳ ಬಹಳ ಉಪಯೋಗ ಆಗಿದೆ. Ignorance of law is not an excuse ಅಂತ ಹೇಳ್ತಾರೆ. ನೀವು ಲಾಯರೇ ಆಗಬೇಕು ಅಥವಾ ಲೀಗಲ್ ಅಡ್ವೈಸರೇ ಆಗಬೇಕು ಅಥವಾ ಬೇರೆ ಉದ್ಯೋಗ ನೌಕರಿಯಲ್ಲಿ ಇರಬೇಕು ಅಂತಿಲ್ಲ. ಒಂದು ಪ್ರಜ್ಞಾವಂತ ನಾಗರಿಕ, ಒಂದು ಪ್ರಜೆ ಆಗಬೇಕಾದ್ರೆ ನಿಮ್ಮಲ್ಲಿ ಕಾನೂನಿನ ಅರಿವು ಇರಬೇಕು. ಮತ್ತು ಆ ದೃಷ್ಟಿಯಿಂದ ಕಾವೇರಿ ವಿದ್ಯಾಸಂಸ್ಥೆ ಹಾಗೂ ಬೆಂಗಳೂರಿನ ಪ್ರತಿಷ್ಠಿತ K V V education trust ಅವರ ಸಹಕಾರದೊಂದಿಗೆ, ಸಹಯೋಗದೊಂದಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡಗಿನ ಸರ್ವ ಜನತೆಗೆ, ಅದರ ಜೊತೆಯಲ್ಲಿ ಪಕ್ಕದ ಕೇರಳದ ವಿದ್ಯಾರ್ಥಿಗಳು ಬರ್ಬೋದು, ಪಕ್ಕದ ಹುಣಸೂರು ಮತ್ತು ಪಿರಿಯಾಪಟ್ಟಣದಿಂದ ಬರ್ಬೋದು, ಮತ್ತು ಸಮಾಜ ಒಂದು ಬಲಿಷ್ಠ ಸಮಾಜವನ್ನು, ಒಂದು ನ್ಯಾಯಯುತ ಸಮಾಜವನ್ನು ಕಟ್ಟುವುದಕ್ಕೆ ಈ ಲಾ ಕಾಲೇಜು ಖಂಡಿತ ಪ್ರೇರಣೆ ಆಗ್ತದೆ.
ಬರ್ಬೋದು
ಕಳೆದ ಸಾಲಿನಲ್ಲಿ ಕಾವೇರಿ ವಿದ್ಯಾಸಂಸ್ಥೆಯ ಮಹಾಸಭೆ ಆದಾಗ ಇದರ ಪ್ರಸ್ತಾವನೆಯನ್ನು ನಾನು ಅಧ್ಯಕ್ಷ ಸ್ಥಾನದಿಂದ ಮಾಡಿದೆ. ಒಂದು ಲಾ ಕಾಲೇಜು ಬೇಕು ಮತ್ತು ಇನ್ನೊಂದು ಬಿ ಎಡ್ ಕಾಲೇಜು ಬೇಕು ಅಂತೇಳಿ ಪ್ರಸ್ತಾಪ ಹಾಕಿದ್ರಿ.
ಬೇಕು ಅಂತ ಪ್ರಸ್ತಾಪ ಹಾಕಿದ್ರಿ.
ಆದರೆ ಸರ್ವ ಅಲ್ಲಿ ಸೇರಿದಂತಹ ಮಹಾಜನತೆ, ಮಹಾಸಭೆ ಎಲ್ಲ ಜನ ಒಕ್ಕೊರಲಿನಿಂದ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಅದು ಈಗ ಸಾಕಾರ ಆಯಿತು. ನನಗಂತೂ ಬಹಳ ಸಂತೋಷ ಆಗ್ತಾ ಇದೆ.
ನಮ್ಮ ಕೊಡಗಿನಲ್ಲಿರ್ತಕ್ಕಂಥ ಯುವಕರು, ಯುವತಿಯರು, ಉದ್ಯೋಗ ಇರುವವರು, ಇಲ್ಲದವರು ಎಲ್ಲರೂ ಸಹ ಈ ಕಾಲೇಜಿನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ನಾನು ಆಶಿಸ್ತೇನೆ.
ಸರ್, ತಾವು ಈಗ ಗೊತ್ತಿರೋ ಹಾಗೆ ಸುಮಾರು ಕಾವೇರಿ ವಿದ್ಯಾಸಂಸ್ಥೆಗೆ ಐವತ್ತು ವರ್ಷ ಇತಿಹಾಸ ಇದೆ. ಹಿರಿಯರು ಅತ್ಯಂತ ಪ್ರಾಮಾಣಿಕತೆಯಿಂದ ಈ ಒಂದು ಸಂಸ್ಥೆನ ಕಟ್ಟಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಇವತ್ತು ಉದ್ಯೋಗವನ್ನು ಪಡೆಯಲಿಕ್ಕೆ ಒಂದು ಅವಕಾಶಗಳನ್ನ ಕೊಟ್ಟು ಮಾಡಿದ್ದಾರೆ. ಸರ್, ಕಾಲೇಜು ವಿಶೇಷವಾಗಿ ಪ್ರಗತಿಯತ್ತ ವರ್ಷಂ ಪ್ರತಿ ಮುಂದೆ ಸಾಗ್ತಾನೇ ಬರ್ತದೆ. ಈ ಸಂದರ್ಭದಲ್ಲಿ ಕಾವೇರಿ ಎಜುಕೇಷನ್ ಸೊಸೈಟಿ, ಕಾವೇರಿ ಕಾಲೇಜಿನ ಆಡಳಿತ ಮಂಡಳಿಗೆ ಏನು ಹೇಳಕ್ಕೆ ಖುಷಿ ಪಡ್ತೀರಾ ಸರ್?
ಒಂದು ಸಂಸ್ಥೆಯನ್ನು ನಡೆಸಬೇಕಾದ್ರೆ ಭಾಳಷ್ಟು ಎಡರು ತೊಡರುಗಳು ಇರ್ತದೆ, ಸವಾಲುಗಳು ಇರ್ತದೆ. ಅದು ಪ್ರವೇಶ, ವಿದ್ಯಾರ್ಥಿಗಳ ಪ್ರವೇಶಾತಿಯ ಕೊರತೆ ಇರ್ಬೋದು, ಬೇರೆ ಕಾಲೇಜುಗಳ ಏನು ಪ್ರಬಲ ಸ್ಪರ್ಧೆ ಇರ್ಬೋದು, ಆರ್ಥಿಕ ಮುಗ್ಗಟ್ಟು ಇರ್ಬೋದು, ಸರ್ಕಾರದ ಕಾನೂನಿನ ತೊಡಕಿರ್ಬೋದು. ಇದೆಲ್ಲದರನ್ನ ಮೆಟ್ಟಿ ನಿಂತು ಕಾವೇರಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಒಂದು ದಿಟ್ಟ ಹೆಜ್ಜೆಯನ್ನು ತಗೊಂಡಿದೆ. ನಮ್ಮ ಗೋಣಿಕೊಪ್ಪದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಎಮ್ ಕಾಮ್ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ನಮ್ಮ ಅನಿಸಿಕೆ ಅಂತಲ್ಲ, ಅದು ಸತ್ಯನೂ ಕೂಡ. ಕಾ ಕಾವೇರಿ ಇನ್ಸ್ಟಿಟ್ಯೂಟ್ ಆಫ್ ಲಾ ಏನು ವಿರಾಜಪೇಟೆಯಲ್ಲಿ ಸ್ಟಾರ್ಟ್ ಆಗಿದೆ, ಅದು ಅತ್ಯ ಅತ್ಯಂತ ಶೀಘ್ರವಾಗಿ ಪ್ರಜ್ವಲವಾಗಿ ಒಂದು ಒಳ್ಳೆಯ ಸಂಸ್ಥೆಯಾಗಿ ಬರ್ತದೆ. ಒಂದು ಇಂಟಿಗ್ರೇಟೆಡ್ ಲಾ ಕಾಲೇಜನ್ನು ಅವರು ಪ್ರಾರಂಭ ಮಾಡ್ಬೋದು ಎರಡು ಮೂರು ವರ್ಷದ ನಂತರ. ಐದು ವರ್ಷ ಒಂದೇ ಕಾಲೇಜಲ್ಲಿ ಪಿ ಯು ಸಿ ಆದಮೇಲೆ ಅವರು ಇಂಟಿಗ್ರೇಟೆಡ್ ಲಾ ಕಾಲೇ ಲಾ ಕೋರ್ಸನ್ನು ಮಾಡ್ಬೋದು. ಅದಾದ ಮೇಲೆ ಎಲ್ ಎಲ್ ಎಮ್ ಅಂತಹ ಪಿ ಜಿ ಕೋರ್ಸನ್ನು ಕೂಡ ಅಲ್ಲಿ ಪ್ರಾರಂಭ ಮಾಡಿದರೆ ಕೊಡಗು ವಿಶ್ವವಿದ್ಯಾನಿಲಯದಲ್ಲಿ ಪ್ರತ್ಯೇಕವಾಗಿ ಕೊಡಗು ವಿಶ್ವವಿದ್ಯಾಲಯ ಆದ ಕ ಆದದ್ರಿಂದ ಇಲ್ಲಿ ನಮ್ಮ ಕಾವೇರಿ ಕಾಲೇಜು ಒಂದು, ಅದಕ್ಕೆ ಮೊದಲು ಹೇಳ್ತಾ ಇದ್ದರು, ಕಾವೇರಿ ಕಾಲೇಜಿನ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಅದರ ಎಲ್ಲ ಶಿಸ್ತು ಮತ್ತು ಇಂಟೇಕನ್ನು ನೋಡಿದರೆ ಇದು ಒಂದು ಕಾವೇರಿ ಯೂನಿವರ್ಸಿಟಿ ಆಗೋದಕ್ಕೆ ಎಲ್ಲ ಅರ್ಹತೆ ಪಡೆದಿದೆ ಅಂತೇಳಿ. ಆ ದೃಷ್ಟಿಯಲ್ಲಿ ನಮ್ಮ ಕಾವೇರಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಎಲ್ಲರೂ ಸಿ ಎಲ್ಲರಲ್ಲೂ ಶಿಸ್ತು ಉಂಟು ಕಾಣ್ತಾ ಉಂಟು, ಬದ್ಧತೆ ಇದೆ, ಪ್ರಾಮಾಣಿಕತನ ಇದೆ ಮತ್ತು ಈ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದರೆ ಸಂಸ್ಥೆ ಮತ್ತು ಕಾಲೇಜುಗಳು ಭಾಳಷ್ಟು ಚೆನ್ನಾಗಿ ನಡಿಬಹುದು, ಬೆಳಿಬೋದು ಅಂತ ಹೇಳ್ತಕ್ಕಂಥ ಆ ಆಶಾಭಾವನೆ ನಮ್ಮಲ್ಲಿದೆ.
ಸರ್, ಈಗ ತಾವು ಒಬ್ಬರು ಹಿರಿಯರಾಗಿ ಅವರ ವಿದ್ಯಾಸಂಸ್ಥೆಯಲ್ಲಿ ಹಲವು ಸಮಯನ ಅದರಲ್ಲೇ ಕಳೆದಿದ್ದೀರಿ, ಸಾಕಷ್ಟು ಜ್ಞಾನ ಹೊಂದಿದ್ದೀರಿ. ವಿಶೇಷವಾಗಿ ಕೊಡಗಿನ ವಿದ್ಯಾರ್ಥಿಗಳಿಗೆ ಇದೊಂದು ಆಪರ್ಚುನಿಟಿನ ಕೊಡಗು ಧ್ವನಿ ಮೂಲಕ ಹೇಗೆ ಹೇಳ್ಬೋದು ಅಂತೇಳಿ ಸರ್?
ಈಗ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ನಾನು ತಿಳಿದಂತೆ ನಮ್ಮ ಎಲ್ಲ ಏನು ಶೈಕ್ಷಣಿಕ, ಪಠ್ಯೇತರ ಮತ್ತು ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ಯಾವುದೇ ಪ್ರತಿಫಲವನ್ನು ಅವರು ಅಪೇಕ್ಷೆ ಪಡದೆ ಭಾಳಷ್ಟು ಚೆನ್ನಾಗಿ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಆದರೆ ನಾನು ಒಬ್ಬ ಪ್ರಜೆಯಾಗಿ, ಒಬ್ಬ ಕೊಡಗಿನ ವ್ಯಕ್ತಿಯಾಗಿ ಹೇಳೋದೇನೆಂದರೆ, ಕೊಡಗಿನ ಸರ್ವ ಜನರಿಗೆ ಸಮಾಜಮುಖಿ ಚಿಂತನೆ ಎಂದು ಕೂಡಿರ್ತಕ್ಕಂಥ ನಿಮ್ಮ ಸ ನಿಮ್ಮ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ಸಂದೇಶ ಪ್ರತಿ ಮನೆ ಮನೆಗೆ ತಲುಪಬೇಕು ಮತ್ತು ಆ ಮೂಲಕ ಪ್ರವೇಶಾತಿ ಕಾಲೇಜಲ್ಲಿ ಹೆಚ್ಚಾಗಬೇಕು. ಆ ಕಾವೇರಿ ಕಾಲೇಜು ವಿರಾಜಪೇಟೆಯಲ್ಲಿ ಹಲವಾರು ಕಾರಣಗಳಿಂದ ಪ್ರವೇಶಾತಿ ಕ್ಷೀಣಿಸುತ್ತಾ ಕ್ಷೀಣಿಸುತ್ತಾ ಅಂತ ಬರ್ತಾ ಇತ್ತು. ಆದರೆ ಈಗ ಅದು ಖಂಡಿತವಾಗಲೂ ಆ ಫಿನಿಕ್ಸ್ ಪಕ್ಷಿ ಮೇಳ ಹೇಳ್ತದಲ್ಲ, ಆ ಥರ ಹೇಳ್ತಾ ಹೇಳ್ತದೆ ಈ ಲಾ ಕಾಲೇಜಿನ ಮೂಲಕ ಅಂತ ಅನ್ನಿಸ್ತಾ ಉಂಟು.
ಆ ರೀತಿ ಹೇಳ್ತಾ ಇದೆ. ಪ್ರಿಯ ವೀಕ್ಷಕರೇ, ಇವತ್ತು ನೋಡಿ ಕೊಡಗಿನಲ್ಲಿ ಕಾವೇರಿ ವಿದ್ಯಾಸಂಸ್ಥೆ ಅಂದರೆ ಅದು ಬಲಿಷ್ಠವಾದಂಥ ಒಂದು ಆಲದ ಮರ ಇದ್ದಾಗೆ. ಅದರಲ್ಲಿ ಎಲ್ಲ ರೀತಿಯ ಸಂಸ್ಥೆಗಳು ಹುಟ್ಟಾಕಿದ್ವು. ಈಗ ಲಾ ಕಾಲೇಜು ಕೂಡ ಬಂದಿರೋದ್ರಿಂದ ದೊಡ್ಡದಾದಂಥ ಗರಿ ಮೂಡಿದೆ. ಕೊಡಗಿನಲ್ಲಿ ಅಗತ್ಯವಾಗಿ ಇಂಥ ಒಂದು ಕಾಲೇಜು ಅಗತ್ಯ ಇತ್ತು. ಈ ನಿಟ್ಟಿನಲ್ಲಿ ಕಾವೇರಿ ಕಾಲೇಜು ಎಜುಕೇಷನ್ ಸೊಸೈಟಿ ಆಡಳಿತ ಮಂಡಳಿ ಒಳ್ಳೆ ಪ್ರಯತ್ನ ಮಾಡೋದ್ರ ಮೂಲಕ ಇಂಥ ಒಂದು ಯಶಸ್ಸಿನ ಹೆಜ್ಜೆ ಇಟ್ಟಿದೆ. ಬನ್ನಿ, ಕಾವೇರಿ ಕಾಲೇಜು ವಿದ್ಯಾಸಂಸ್ಥೆಗೆ ಒಮ್ಮೆ ಭೇಟಿ ಕೊಡಿ, ತಮ್ಮ ಮಕ್ಕಳನ್ನು ಅಲ್ಲಿಗೆ ಸೇರಿಸಿ ತಮ್ಮ ಭವಿಷ್ಯವನ್ನು ಅವರು ಕಂಡುಕೊಳ್ಳಿ. ಲಾ ಮಾಡೋದ್ರಿಂದ ಸಾಕಷ್ಟು ಜ್ಞಾನಾಭಿವೃದ್ಧಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಕೂಡ ತಮ್ಮ ಮಕ್ಕಳನ್ನು ಬೆಳೆಸ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ಇಟ್ಟಿರ ಬಿದ್ದಪ್ಪನವರು ಪ್ರೊಫೆಸರ್ ಆಗಿ ನಮಗೆ ಒಳ್ಳೆಯ ರೀತಿಯ ಸಂದೇಶವನ್ನು ಕೊಡಗು ಧ್ವನಿ ಮೂಲಕ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಸರ್ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ತಮಗೂ ಸಹ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.